ನೀವು ಸರಿ ಅಣ್ಣ, ನೀವು ಸರಿ.
ಕೋಲಿ ಸಮಾಜಕ್ಕೆ, ಅಂಬಿಗರ ಚೌಡನವರಿಗೆ, ಅಂಬಿಗರ ಚೌಡನವರಿಗೆ, ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅವರಿಗೆ, ವಿಠ್ಠಲ್ ಹೇರು ಅಭಿಮಾನಿ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಅಭಿಮಾನಿ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಹಾದಿಯಲ್ಲಿ ನಡೆಯುತ್ತಿರುವ ಲಚ್ಚಪ್ಪ ಜಮಾದಾರ್ ಅವರಿಗೆ, ವಿಠ್ಠಲ್ ಹೇರು ಹಾದಿಯಲ್ಲಿ ನಡೆಯುತ್ತಿರುವ ಲಚ್ಚಪ್ಪ ಜಮಾದಾರ್ ಅವರಿಗೆ, ಅಂಬಿಗರ ಚೌಡನವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ.
ಹಾಂ, ಹೇಳಿ.
ಬಂಧುಗಳೇ, ದಿನಾಂಕ 28ರಂದು ನಮ್ಮ ಕೋಲಿ ಸಮಾಜದ ಮುಖಂಡರು, ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥವ್ರು ಅವತ್ತಿನ ದಿನ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಲಚ್ಚಪ್ಪ ಜಮಾದಾರ್ ಅವ್ರ ಕುರಿತು ಆರೋಪ ಮಾಡ್ತಾರೆ. ಲಚ್ಚಪ್ಪ ಜಮಾದಾರ್ ಅವರು ಈ ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸಮಾಜ ದುರ್ಬಳಕೆ ಮಾಡ್ಕೋಬಾರ್ದು ಅಂತೇಳಿ. ಲಚ್ಚಪ್ಪ ಜಮಾದಾರ್ ಅವರು ನಾನು ತಿಳಿದಂತೆ 2020ರಿಂದ ಅವ್ರ ಜೊತೆಯಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ. ಯಾವತ್ತೂ ಕೂಡ ಅವರು ಕೋಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ. ಮತ್ತು ದಿವಂಗತ ವಿಠ್ಠಲ್ ಹೇರೂರವ್ರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ 10-20 ಸಾವಿರ ಜನ ಕೋಲಿ ಸಮಾಜದವರನ್ನು ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಒಬ್ಬರಿಗೆ ಅಂತ ಹೇಳಕ್ಕೆ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು 2ನೇ ತಾರೀಕು ಚಿತ್ತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಕೋಲಿ ಕಬ್ಬಲಿಗ ಸಮಾಜದವರಿಗೆ ST ಸೇರ್ಪಡೆ ಮಾಡಬೇಕು, ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದೆವು. ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ. ನಾವು ಯಾವುದೇ ಪಥಸಂಚಲನ ಮಾಡ್ತೀವಿ ಅಥವಾ RSS ವಿರುದ್ಧ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ. ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ ಮಾನ್ಯ ಅವ್ವಣ್ಣ ಮೇಕೇರಿ ಸಾಬರ ತಂಡ. ಅವ್ರೇನು ಅವತ್ತು ಜೊತೆ ಬಂದಿದ್ರು, ಭಾಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ. ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಲಚ್ಚಪ್ಪ ಜಮಾದಾರ್ ಅವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡ್ರಿ. ಯಾವುದೇ ತಾಲೂಕದಲ್ಲಿರಲಿ, ಯಾವುದೇ ಪಕ್ಷದಾಗಿದ್ರೂ ಕೂಡ ಅವರು ಪಕ್ಷ ನೋಡಲ್ಲ, ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತಂಥ ಅನೇಕ ಉದಾಹರಣೆಗಳಿವೆ. ಇವತ್ತು ಕಳೆದ ಬಾರಿ BJPಯಲ್ಲಿದ್ದರೂ ಕೂಡ ಸಮಾಜ ST ಮಾಡಬೇಕು ಅಂಥೇಳಿ ಸರ್ಕಾರದ ವಿರುದ್ಧ ಗಂಭೀರವಾದಂಥ ಹೋರಾಟವನ್ನು ಮಾಡಿದ್ದಾರೆ ಮತ್ತು ತಳವಾರ ಸರ್ಟಿಫಿಕೇಟ್ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಅವರು ಕೊಡಿಸುವಲ್ಲಿ.
ಹುಮನಾಬಾದ್ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ನಮ್ಮ ಸಮಾಜದ ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆಗಿತ್ತು. ಅಲ್ಲಿ ಯಾರು ಗುಲ್ಬರ್ಗ ಜಿಲ್ಲಾದವ್ರು ಯಾರು ಓಡಿ ಹೋಗಲಿಲ್ಲ. ವಿಷಯ ತಿಳಿದ ತಕ್ಷಣ ಲಚ್ಚಪ್ಪ ಜಮಾದಾರವರು ST ಹೋರಾಟ ಸಮಿತಿಯ ತಂಡ ಪೂರ ಅಲ್ಲಿ ಹೋಗಿ ಹುಮನಾಬಾದಲ್ಲಿ ಪ್ರತಿಭಟನೆ ಮಾಡಿ ಆ ಹುಡುಗಿಗೆ ಕುಟುಂಬದವರಿಗೆ ತಮ್ಮ ಕೈಲಾದಂಥ ಸಹಾಯಧನವನ್ನು ಮಾಡಿದ್ದಾರೆ. ಇದು ಅಲ್ಲದೇ ಹುಬ್ಳಿಯಲ್ಲಿ ಕೂಡ ನಮ್ಮ ಸಮಾಜದ ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮರಣ ಆದಂಥ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯಿಂದ ಪ್ರಪ್ರಥಮ ಬಾರಿಗೆ ಯಾರಾದರೂ ಹೋಗಿ ಸಾಂತ್ವನ ಹೇಳಿದ್ದಾರೆ ಮತ್ತು ಅಲ್ಲಿ 1 ಲಕ್ಷ ರೂಪಾಯಿ ಅವರಿಗೆ ಪರಿಹಾರಧನ ಕೊಟ್ಟಿದ್ದಾರೆ ಅಂದರೆ ಗುಲ್ಬರ್ಗಲ್ಲಿಂದ ಅದು ಲಚ್ಚಪ್ಪ ಜಮಾದಾರ್ ಅವರು. ಇಂಥ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಲಚ್ಚಪ್ಪ ಜಮಾದಾರ್ ಅವ್ರ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಸಮಾಜದವರೇ ಕೂಡಿ ಮಾಡಬೇಡ್ರಿ. ನಿಮ್ಮ ಬಗ್ಗೆ ನಮಗೂ ಅಭಿಮಾನದ, ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಅದೇ ರೀತಿ ನೀವು ಹೋರಾಟ ಮಾಡ್ರಿ. ನೀವು ಸಮಾಜ ಪರವಾಗಿ ಹೋರಾಟ ಮಾಡಿದ್ರೆ ನಮ್ದೆಲ್ಲರದ್ದು ಬೆಂಬಲ ಇರ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಅಂಬಾರಾಯ ಜವಳಗ, ಕಮಲಾಪುರ ತಾಲೂಕಾ ಕೋಳಿ ಸಮಾಜ ಅಧ್ಯಕ್ಷರು.
ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ಬರೋದೇನೆಂದರೆ, ವಿಷಯ ಏನೆಂದರೆ, 28 ತಾರೀಕು 10ನೇ ತಿಂಗಳು 2028ರಂದು ಬಿಜೆಪಿ ಪಕ್ಷದ ಹಾಗೂ ಜಿಲ್ಲಾ OBC ರಾಜ್ಯ ಅಧ್ಯಕ್ಷರ ಅವ್ವಣ್ಣ ಮೇಕೇರಿ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು. ಯಾಕಂದ್ರೆ ನೀವು ನಮ್ಮ ಸಮಾಜದವರೇ ಹೊರತು ಬೇರೆ ಸಮಾಜ ಅಲ್ಲ. ಯಾರೇ ಮಾಡಿದರೂ ಒಂದಾಗಿ ಮಾಡಿರಿ, ಇದ್ರಾಗ ಯಾವುದು ಪಕ್ಷ ಪೇತ ನಮ್ದೇನಿಲ್ಲ. ನಮ್ಮ ಸಮಿತಿ ಇರೋದು ಸಮಾಜಕ್ಕೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಲಚ್ಚಪ್ ಜಮದಾರ್ ಹಂಗ ಹಿಂಗ ಅನ್ನೋದು ಬಟ್ ಮಾಡೋದು ತಪ್ಪಂತ ನಾವು ಖಂಡಿಸ್ತೀವಿ. ಏನಪ್ಪ ವಿಷಯ ಅಂದ್ರೆ, ನಿಮಗೇನು ಅನಿಸ್ತದ ನೀವು ಮಾಡಿರಿ, ನಿಮಗೆ ನಾವು ಬೆಂಬಲ ಕೊಡ್ತೀವಿ. ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ್ದ ಸಲುವಾಗಿ ನಾವು ಅದು ಒಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋಕ್ಕೋಸ್ಕರ ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವತ್ತು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ. ಇದ್ರಾಗ ಏನದಪ್ಪ, ಸಮಾಜ ಬಂಧುಗಳಿಗೆ ಅನ್ಯಾಯ ಆಕತ್ತದ. ಸಮಾಜಕ್ಕೆ ಇವತ್ತಿನ ದಿನ ತಳವಾರದು ST certificate ಸಿಗಬೇಕಾದ್ರ ಕಾರಣ ಲಚ್ಚಪ್ಪ ಜಮಾದಾರವ್ರೆ. ಅರೆಬೆತ್ಲೆ ಹೋರಾಟ ಮಾಡಿದೆವು, ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಹೋಗ್ತಿರ್ತೀವಿ. ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಮಾಜಗೋಸ್ಕರ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ ಮಾಡಿ ತೋರ್ಸೋದು ತಪ್ಪಂತ ನಾವು ಖಂಡಿಸ್ತೀವಿ. ಮೊದಲೇ ಮಾತು, ತಾವು ಏನೇ ಮಾಡ್ರಿ ಆದರೂ ಖುಷಿ ಪಡೋಣ. ತಾವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನೀವು ಯಾವ ಪಕ್ಷದಾಗ ನೀವು ಇರ್ರಿ, ನಾವು ಯಾವ ಪಕ್ಷದಲ್ಲ, ಅದು ಪಕ್ಷಕ್ಕೋಸ್ಕರ ನಾವು ಮಾಡಕತ್ತಿಲ್ಲ, ನಾವು ಮಾಡಕತ್ತೀವಿ ಸಮಾಜಗೋಸ್ಕರ. ತಾವೇನೇ ಮಾಡಿದ್ರು ಸಮಾಜದಾಗ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಳ್ಳೇದು ಮಾಡ್ರಿ. ನೀವು ಯಾವುದೋ ಬಿಟ್ಟು ಲಚ್ಚಪ್ ಜಮಾದಾರ್ ಅವ್ರು ಹಂಗ ನೀವು ಹಿಂಗ ಅನ್ನೋದು ಇದು ಮಾಡ್ತಕ್ಕಂಥ ಸರಿ ಅಲ್ಲ ಅಂತ ನಾವು ಖಂಡಿಸ್ತೀವಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವತ್ತು ಎಲ್ಲೇ ಏನೇ ಆದ್ರೂ ಎದುರು ಹೋಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಅನ್ನೋದು ಇಡೀ ಮಾಧ್ಯಮದವ್ರಿಗೂ ಗೊತ್ತಾ, ಇಡೀ ಜನತೆಗೂ ಗೊತ್ತಾ, ಸಮಾಜದವ್ರಿಗೆ. ತಮಗೆ ಹೇಳೋದು ಒಂದೇ, ತಾವು ಹೋರಾಟ ಮಾಡ್ರಿ, ತಾವು ಬೆಳೀರಿ, ಖುಷಿ ಪಡ್ತೀವಿ ಹೊರತು ಅನ್ಯಾಯದಗೋಸ್ಕರ ಹೋರಾಟ ಮಾಡೋಕೆ ಎಲ್ಲರಿಗೆ ಒಂದು ಇದು ಅದ. ಯಾಕಂದ್ರೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕದ. ಅದನ್ನೆಲ್ಲ ಬಿಟ್ಟು ನೀವು ತಪ್ಪು ದಾರಿ ಇನ್ನೊಬ್ರಿಗೆ ಬಟ್ ಮಾಡೋದು ಸರಿಯಲ್ಲ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಶಿವಧಣಿ.
ಮಂದಿ ಲಚ್ಚಪ್ಪ ಜಮಾದಾರ ಬಾರ್ಯಾದಾಗ ಮಾತಾಡಕ್ಕೆ ಅವ್ರಿಗೆ ನೈತಿಕ ಹಕ್ಕೇ ಇಲ್ಲ. ಯಾಕಪ್ಪ ಅಂದ್ರೆ ಅವ್ರು ಕೂಡ ನಾವು 20 ವರ್ಷ ಆಯ್ತು ಇದ್ದಿದ್ದೇವಿ. ಇವ್ರು ಏನು ಮಾಡ್ಯಾರ? ಏನು ಏನು ಕಡ್ದು ಕಟ್ಟಿ ಹಾಕಿಲ್ಲ ಇವರು. ಬರೇ ಯಾರೇ ಒಬ್ಬರು ಮುಂದಾಗಿ ಮಾಡ್ತಾರಂದ್ರೆ 20 ಲಚ್ಚಪ್ಪ ಜಮಾದಾರು 20 ವರ್ಷ ಆಯ್ತು ಸತತ ಹೋರಾಟ ಮಾಡ್ಕೊತ ಹೊಂಟ್ರ. ಇಟ್ಟಲ್ಲಿ ಸತ್ತ ನಂತರಂತೂ ಅವರು ನೋವಂಡಿ ಇವರೇ ಜೊಗಲ್ಕತ್ತಾರ. ಇವರು ಸೋಮು ಕೂತ್ ಹಿಂದ ಮುಂದ ಕೂತ್ ಮಾತಾಡೋದು ಒಂದೇ ಕಲ್ತಾರ ಹೊರತಾಗಿ ಇವ್ರೇನು ಸಮಾಜಕ್ಕೋಸ್ಕರವಾಗಿ 1 ರೂಪಾಯಿನೂ ಖರ್ಚು ಮಾಡ್ಲಾರ್ದವ್ರು ಇವ್ರರ. ಇವ್ರೇನು ಮಾಡ್ತಾರ, ಮಾಡೋರಿಗೆ ಒಂದು ಬಿಲೆ ಮಾಡ್ಕೊ ತಿರ್ಗಾಡೋರು ಇವರು. ಸುಮ್ಮ ಎಲ್ಲಾರೆ ಒಂದು ಬಿಟ್ಟಿ ಇದು ಇದ್ದಂಗೆ ಇವರು. ಹೊಟ್ಟೆ ಇವರು ಬಲ್ಲಿ ಮನುಷ್ಯತ್ವ ಇವ್ರ ಬಲ್ಲಿ ಎಲ್ಲಿ ಹುಡುಕಾಡಿದ್ರೆ ಸಿಗಲ್ಲ. ಯಾರ್ದಾರ ಕಸ್ಕೊಂತಿನ ಮಂದಿ ಇವ್ರ. ಅವಂಥವನಿಗೆ ಮಾತಾಡಕ್ಕೆ ಇವ್ರ ಬಲ್ಲಿ ನೈತಿಕತೆ ಏನೂ ಇಲ್ಲ. ಅದು ಒಂದು ಹುಲಿ ಇದ್ದಂಗೆ ಅದ ಈ ಸಮಾಜಕ್ಕೆ. ಇಟ್ಟಲು ಇರೋದು ಸತ್ತ ನಂತರ ಯಾರ್ದಾರ ಆಸರದ ಅಂದ್ರೆ ಲಚ್ಚಪ್ಪ ಜಮಾದಾರ ಅವ್ರದ್ದು. ಬಾಕಿದವ್ರು ಇವ್ರು ಎಲ್ಲ ಎಲ್ಲಿ ಮನ್ಕೊಂದಂಗೆ ಇದ್ದಾರ ಹರ ನಮ್ಮ ಮಂದಿ. ಬಾಕಿದವ್ರದ್ದು ಏನೇ ಕೆಲಸನೇ ಇಲ್ಲ ಇಲ್ಲಿ ಹೊಟ್ಟೆ. ಅದಕ್ಕೆ ಅವ್ನು ಮಾರ್ಯಾದಾಗ ಇವ್ರಿಗೆ ಮಾತಾಡಕ್ಕೆ ಹತ್ತಿಗೆ ಇಲ್ಲ. ಏನು ಮಾತಾಡತಕ್ಕದ್ರು ಇವ್ರು ಮಾತಾಡಬಾರ್ದು. ಆ್ಯಕ್ಚುಲಿ ನಮ್ಮ ಮಂದಿಯವ್ರು ಯಾರೂ ಮಾತಾಡಬಾರ್ದು. ಯಾಕಂದ್ರೆ ಇವ್ರು ಎಲ್ಲಾರ ಇವ್ರು ಯಾವ ಹೋರಾಟ ಮಾಡ್ತಾರೆ, ಎಲ್ಲಿ ಹೋರಾಟ ಮಾಡ್ತಾರೆ, ಇವ್ರು ಏನದು ಗೊತ್ತಿಲ್ಲ ಇವ್ರಿಗೇನು. ಇವ್ರಿಗೆ ಕುಡೋದನ್ನು ತಗೋದು ಗೊತ್ತಿಲ್ಲ, ಉಣ್ಸೋದನ್ನು ಗೊತ್ತಿಲ್ಲ, ಚಾ ಕುಡ್ಸೋದನ್ನು ಗೊತ್ತಿಲ್ಲ. ಸುಮ್ ಮಾತಾಡ್ದೊಂದು ಹಿಂದೆ ಕೂತು ಮಾತಾಡ್ದೊಂದು ಕಲ್ತಾನ. ಅದು ಮುಂದಿನ ದಿನಗಳದಾಗ ಜನನೇ ಬಂದ್ ಮಾಡಿಸ್ತಾರೆ ಇವ್ರಿಗೆ, ಜನನೇ ಬಂದ್ ಮಾಡಿಸ್ತಾರೆ. ಈಗೇನು ಇವರು ಮಾಡಕತ್ತಾರ ಮಾಡಲಿ, ಇನ್ನು ಮುಂದಿನ ದಿನಗಳದಾಗ ಇವರಿಗೆ ಗೇರೋ ಹಾಕ್ತಾರೆ ಹಳ್ಳಿ ಹಳ್ಳಿ ಹಿಡಿದು. ಲಚ್ಚಪ್ಪ ಜಮಾದಾರ ಬಾರ್ಯಾದಾಗ ಮಾತಾಡಿದ್ರ ಅಂದ್ರೆ ಮುಂದಿನ ದಿನಗಳದಾಗ ತಕ್ಕ ಪಾಠ ಕಲಿಸ್ತಾರೆ ಇವ್ರಿಗೆ.
ನಿಮ್ಮ ಹೆಸರು ರೀ?
ಸಿದ್ದಪ್ಪ ಶೀನೂರ್.
ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮತ್ತು ವಿಠಲ್ ಹೇರೂರ್ಜಿಯವರ ಕಟ್ಟಾಭಿಮಾನಿಯಾಗಿರ್ತಕ್ಕಂಥ ವಿಠಲ್ ಹೇರೂರು ಬಿಟ್ಟು ಹೋದ ನಂತರ ಈ ಸಮಾಜ ಕಣ್ಣಿದ್ದಂಗ, ಆ ಕಣ್ಣಿಗೆ ರೆಪ್ಪೆ ಇದ್ದಂಗಪ್ಪ ಅಂತಂದ್ರೆ ಅದು ಲಚ್ಚಪ್ಪ ಜಮಾದಾರ್ ಅಂತೇಳಿ ಇಡೀ ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅವರೊಬ್ಬರು ಹೋರಾಟಗಾರರು ಅಂತ ಹೇಳ್ಕೇಸಿಂದ ಇವತ್ತು ಸಮಾಜವನ್ನು ಒಂದು ಧೈರ್ಯದಿಂದ ಬದುಕ್ತಾ ಇದೆ. ಅಂಥವರಿಗೆ ಇವರು ಕೂಡ ಬಹಳ ತಿಳುವಳಿಕೆ ಇದ್ದವರ ಯಾವ ರೀತಿ ಈ ಒಂದು ಹೇಳಿಕೆನ ನಾವು ನಿರೀಕ್ಷಣೆ ಮಾಡಲಿಲ್ಲ ಸಮಾಜದವ್ರು ಯಾರು. ಆ ಒಂದು ಅವ್ರೇನೋ ಪಥಸಂಚಲನ ಒಂದು ಶಬ್ದಕೋಶನೇ ನಾವು ಯಾರು ಹೋರಾಟಗಾರರು ನಮ್ಮ ನಾಯಕರು ಅವರು ಎಳೆ ತಂದಿಲ್ಲ. ಆ ಶಬ್ದವನ್ನು ಯಾಕೆ ಎಳೆ ತಂದರು? ಅವರು ಓಲೈಸಿ ಸಲಕೈ ಓಲೈಕೆ ರಾಜಕೀಯ ಮಾಡಿರುವುದು ಅವ್ರು ಮಾಡಿದ್ದಾರೆ ಹೊರತಾಗಿ ನಾವು ಮಾಡಿಲ್ಲ. ಅದಕ್ಕಾಗಿ ಭಾಳ ವಿಚಾರವಂತರಿದ್ದರೆ ನೀವು ತಿಳ್ಕೋಬೇಕು. ಒಬ್ಬ ಮಾನವ ವ್ಯಕ್ತಿ ಯಾವ ರೀತಿ ಸಮಾಜದ ಕಣ್ಣಿಗೆ ಒಂದು ರೆಪ್ಪೆಯಾಗಿ ಈ ಭಾಗದಲ್ಲಿ ಹೋರಾಟಗಳು ಎಷ್ಟು ಹೋರಾಟಗಳು ಮಾಧ್ಯಮ ಮಿತ್ರರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಭಾಳಷ್ಟು ಅನೇಕ ಹೋರಾಟಗಳು ನೊಂದು ಬೆಂದಿರ್ತಕ್ಕಂಥ ಸಮಾಜಕ್ಕೆ ವಿಠಲ್ ಹೇರ್ ಕಳ್ಕೊಂಡ ಮೇಲೆ ಬಹಳ ದೊಡ್ಡ ನಮಗೆ ಸಮಾಜಕ್ಕೆ ದೊಡ್ಡ ನಷ್ಟ ಆಗಿದೆ ಹೊರತು ಅಂಥ ಒಂದು ಶಕ್ತಿ ಮುಂದೆ ಬಂದು ಬಡವರ ಸಲಕ್ಕಾಗಿ ಲಚ್ಚಪ್ಪ ಜಮಾದಾರ್ ಇಡೀ ಜಿಲ್ಲೆಯಾದಂಥ ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ. ಅವರನ್ನ ಉತ್ಸಾಹನ ಕಳಿತಕ್ಕಂಥ ಶಕ್ತಿ ಇಂಥ ನಾಯಕರು ಮಾಡಬಾರ್ದು ಅಂತ ಹೇಳಿ ಒಂದು ಈ ನಮ್ಮ ಮಾಧ್ಯಮ ಮಿತ್ರರ ಜೊತೆ ನಮಗೆ ಈ ಮುಖಾಂತರ ತಮಗೆ ಹೇಳಕ್ ಬಯಸ್ತಾ ಇದ್ದೀನಿ.